ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಬನಶಂಕರಮ್ಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಾದಾಮಿ ಹತ್ತಿರ ಇರುವ ಬನಶಂಕರಮ್ಮಿ ದೇವಸ್ಥಾನ ಇದು. ಎಂಟು ವರ್ಷದ ಹಿಂದೆ ಒಂದು ಹರಕೆ ಹೊತ್ಕೊಂಡಿದ್ದೆ, ಹರಕೆ ತೀರಿಸಲಿಕ್ಕೆ ಅಂತ ಬಂದಿದ್ವಿ ನಾನು, ನಮ್ಮ ಚಿಕ್ಕಮ್ಮ. ಮತ್ತು ಇಲ್ಲಿ ಒಂದು ಇವತ್ತು ತರಕಾರಿ ಮಾಡಿದ್ದೇವೆ. ಈ ತರಕಾರಿ ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ. ಇದು ಮಾರ್ಕೆಟಲ್ಲಿ ಎಂಬತ್ತು ರೂಪಾಯಿ ಕಾಲು ಕೆ ಜಿ ಅಂತ ಇರುತ್ತೆ, ಅಂದರೆ ನಾಲ್ಕುನೂರು ರೂಪಾಯಿ ಕೆ ಜಿಗಟ್ಟಲೆ ಇರುತ್ತೆ. ಆ ರೀತಿ ಇರುವಂತಹ ಈ ಕಾಯಿಪಲ್ಯನ ನಾವು ಹಾಗೆ ತಗೊಂಬಂದಿದ್ದೀವಿ. ನಮ್ಮ ಹೊಲದಲ್ಲಿ ಒಂದು ಸೈಡಲ್ಲಿ ಕಾಡಲ್ಲಿರುವುದರಿಂದ ಕಾಡಿನಲ್ಲಿ ಬೆಳೆಯುತ್ತೆ. ಇದು ಯಾವ ತರಕಾರಿ ಅಂದರೆ ನಿಮಗೆ ಗೊತ್ತಾಗಿದೆ ಇಲ್ಲೋ ಗೊತ್ತಿಲ್ಲ, ಮುಂದೆ ಹೇಳ್ತೀನಿ ಬನ್ನಿ. ಇವತ್ತು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಸ್ನಾನ ಮಾಡ್ಕೊಂಡ್ಬಿಟ್ಟು ರಂಗೋಲಿ ಹಾಕಿದೆ. ನಮ್ಮ ಅತ್ತೆ ಇಲ್ಲಿ ಸೈಡಲ್ಲಿ ಕಾಟದ ಮೇಲೆ ಎದ್ದು ಕೂತ್ಕೊಂಡಿದ್ದಾರೆ. ಇಲ್ಲಿ ದೇವಸ್ಥಾನಕ್ಕೆ ಬಂದ ಮೇಲೆ ಮೊದಲು ಹೊಂಡದಲ್ಲಿ ಸ್ನಾನ ಮಾಡಿದ್ವಿ. ಸ್ನಾನ ಮಾಡಿಬಿಟ್ಟು ಇಬ್ಬರು ದೀಡ್ ನಮಸ್ಕಾರ ಹಾಕಿದ್ವಿ. ದೀಡ್ ನಮಸ್ಕಾರ ಹಾಕೋದೇ ನನ್ನ ಹರಕೆ ಇತ್ತು. ಅದು ಎಂಟು ವರ್ಷದ ಹಿಂದೆಯೇ ನಾನು ಬೇಡ್ಕೊಂಡಿದ್ದೆ, ಆ ಹರಕೆ ತೀರಿಸಬೇಕಾಗಿತ್ತು. ಹೀಗಾಗಿ ಆ ಹರಕೆ ತೀರಿಸ್ಕೋಸ್ಕರನೇ ಈ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಬಂದಿದ್ವಿ. ತುಂಬಾ ಗದ್ದಲನ ಇತ್ತು. ಎಷ್ಟು ಗದ್ದಲ ಇತ್ತು ಅಂತಂದರೆ ನಮಗೆ ಎರಡು ತಾಸುವರೆಗೂ ನಿಂತ್ಬಿಟ್ಟು ಆಮೇಲೆ ದೇವರ ದರ್ಶನ ಆಗಬೇಕಂದ್ರೆ ಎರಡು ತಾಸಿಂದ ಎರಡು ಗಂಟೆಗೆ ಹಚ್ಚಿದ್ವಿ, ನಾಲ್ಕು ಗಂಟೆಗೆ ಪಾಳೆ ಸಿಕ್ತು ನಿಮಗೆ. ಆ ರೀತಿ ದರ್ಶನ ಮಾಡ್ಕೊಂಡು ನಂತರನೇ ಬಂದ್ವಿ. ನೋಡಿ ಇಲ್ಲಿ ಹೊರಗಡೆ ಎಷ್ಟೊಂದು ಮಂದಿ ಇದ್ದಾರೆ. ಶುಕ್ರವಾರ ಆದ್ದರಿಂದ ದೇವಸ್ಥಾನ ತುಂಬಾ ಗದ್ದಲನೇ ಇತ್ತು. ಪಾಳೆ ಅಂತೂ ಎರಡು ತಾಸು ನಿಲ್ಲೋದ್ರಲ್ಲಿ ಸಾಕಾಗಿ ಹೋಯಿತು ನಮಗೆ. ದುಡ್ಡು ಕೊಟ್ಟು ಪಾಳೆ ಹಚ್ಚಿದ್ರು ಅದು ಅಷ್ಟೇ ಇತ್ತು. ಆದರೆ ನಾವು ದುಡ್ಡು ಕೊಟ್ಟು ಹೋಗಲಿಲ್ಲ. ಈ ಥರ ದೇವರಿಗೆ ಯಾವುದಾದ್ರೂ ದುಡ್ಡು ಹಾಕಿದರೆ, ಇದನ್ನು ಮಾಡಿದರೆ ನಮಗೆ ಫಲ ಸಿಗುವುದಿಲ್ಲ. ದೇಹ ದಂಡಿಸಿ ಮಾಡಿರುವಂತಹ ಸೇವೆಯೇ ಮನಸ್ಸು ದೇವರ ಮನಸ್ಸಿಗೆ ಇಷ್ಟ ಆಗತ್ತೆ ಅಂತ ಹೇಳ್ತಾರೆ. ಹೀಗಾಗಿ ನಾವು ನಿಂತ್ಕೊಂಡೆ ಯಾವಾಗ ಬರುತ್ತೆ ಆವಾಗಲೇ ಹೋದ್ವಿ. ಪಾಳೆ ಹಚ್ಚಿಬಿಟ್ಟು ಆಮೇಲೆ ಒಂದು ದೀಡ್ ನಮಸ್ಕಾರ ಹಾಕೋದು ದೇಹ ದಂಡಿಸಿ ಮಾಡಿರುವಂಥ ಹರಕೆನೇ ಆಗಿತ್ತು, ಮನೆಗೆಲ್ಲ ಒಳ್ಳೆಯದಾಗಲಿ ಅಂತ. ನೋಡಿ ಹಳೆಯ ದೇಗುಲಗಳು ಬನಶಂಕರಿ ಮಾ ಅಮ್ಮನ ಹತ್ರ ಇರುವಂತಹ ಜಾಗ ಇದು. ನೋಡಿ ದೇವಸ್ಥಾನ ಎಷ್ಟೊಂದು ಗದ್ದಲ ಇದೆ. ಇದು ಮಳೆನೂ ಪ್ರಾರಂಭ ಆಗಿಬಿಡ್ತು. ಹೀಗಾಗಿ ಒಂದು ಸ್ವಲ್ಪ ಜನ ಕಡಿಮೆ ಆದರು. ನಾವು ನಾಲ್ಕು ಗಂಟೆಗೆ ಪಾಳೆ ಬರೋದ್ರಾಗಲೇ ಜನದ ದರ್ಶನ ಮಾಡೋದು ಕಡಿಮೆನೇ ಆಯಿತು. ನೋಡಿ ಯಾವ ರೀತಿ ಪಾಳೆ ಹಚ್ಚಿದ್ದಾರೆ ಅಂತ. ಇದೇ ನೋಡಿ ನಾಲ್ಕುನೂರು ರೂಪಾಯಿ ಕೆ ಜಿ ಇರುವಂಥ ತರಕಾರಿ. ನಮ್ಮೂರಲ್ಲಿ ಧಾರವಾಡದಲ್ಲಿ ಈ ರೇಟ್ ಇದೆ, ಬೇರೆ ಕಡೆ ಯಾವ ರೇಟ್ ಇದೆ ಅಂತ ನಮಗೆ ಗೊತ್ತಿಲ್ಲ. ಇದಕ್ಕೆ ನಾವು ಮಡವಾಳ ಹಾಗಲಕಾಯಿ ಅಂತ ಕರಿತೀವಿ. ಇದಕ್ಕೆ ಜಂಗ್ಲಿ ಕರೇಲ ಅಂತಲೂ ಕರೀತಾರೆ. ಇದ್ರ ಪಲ್ಯ ತುಂಬ ರುಚಿಯಾಗಿರ್ತದೆ, ಒಟ್ಟು ಕಹಿನೇ ಇರುವುದಿಲ್ಲ, ಇದು ಸಿಹಿನೇ ಆಗಿರುತ್ತೆ. ಇದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಅದ್ರ ಜೊತೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಬಟ್ಲಲ್ಲಿ ಅರಿಶಿನ, ಗುರೋಳ್ ಪುಡಿ, ಉಪ್ಪು ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲನ ಇಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಲ್ಲ ಜಾಸ್ತಿನೇ ಬಳಸ್ತೀವಿ. ಇನ್ನು ಬಟ್ಲಲ್ಲಿ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ನಾನು ಅಲ್ಲಿ ಹಿತ್ತಲಲ್ಲಿ ಒ ಕಟ್ಟಿಗೆ ಒಲೆ ಮೇಲೆ ಮಾಡ್ತಾ ಇರೋದ್ರಿಂದ ಇಲ್ಲೇ ರೆಡಿ ಮಾಡಿ ಹೋಗ್ತಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಒಂದು ಬಾಳಿಗೆ ಇಟ್ಬಿಟ್ಟು ಇವುಗಳನ್ನ ಹುರ್ಕೋಬೇಕು, ಕೆಂಪಗಾಗೋ ಹುರ್ಕೋಬೇಕು. ಅಂದರೆ ಪಲ್ಯ ರುಚಿಯಾಗಿರುತ್ತೆ ಇದು. ನೋಡಿ ಈ ರೀತಿ ಕೆಂಪಗಾಗೋ ಹುರ್ಕೊಂಡ ನಂತರನೇ ಇದು ರುಚಿ ಜಾಸ್ತಿ ಆಗೋದು. ಇವಾಗ ಇದಕ್ಕೆ ಉಪ್ಪಾಗಲಿ ಏನಾಗಲಿ ಹಾಕೋದಿಲ್ಲ. ಇದನ್ನು ಕೆಂಪಗೆ ಹುರ್ಕೊಂಡು ತಕ್ಕೊಂಡ ನಂತರನೇ ಒಗ್ಗರಣೆನ ಹಾಕಬೇಕು. ಒಗ್ಗರಣೆಗೆ ಜಾಸ್ತಿ ಸಾಮಾನುಗಳು ಹಾಕೋದಿಲ್ಲ, ಈಗಾಗಲೇ ನಿಮಗೆ ತೋರಿಸಿದ್ದೀನಿ ನಾನು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಬೋದು, ಆದರೆ ನಾನು ಈರುಳ್ಳಿ ಮಾತ್ರ ಹಾಕ್ತಾ ಇದ್ದೀನಿ.
ಕೆಂಪಗೆ ಹುರ್ಕೊಂಡ ನಂತರ ಇದಕ್ಕೆ ನೀರಾಗಲಿ ಯಾವುದನ್ನೆಲ್ಲ ಹಾಕೋದಿಲ್ಲ. ಹಿಂಗೆ ಹುರಿಯುವಾಗಲೇ ಇದು ಆಗಲೇ ಬೆಂದ್ಕೊಂಡ್ಬಿಡತ್ತೆ. ಅನ್ನದ ಜೊತೆ ಸೈಡಲ್ಲಿ ತಿನ್ನೋದಕ್ಕೆ, ಚಪಾತಿ ಜೊತೆ ಸೈಡಲ್ಲಿ ತಿನ್ನೋದಕ್ಕೆ ಭಾಳ ರುಚಿಯಾಗಿರ್ತೈತೆ. ನೋಡಿ, ಹುರ್ಕೊಂಡು ತಕ್ಕೊಂಡಿದ್ದೀನಿ. ಇವಾಗ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕಿಬಿಟ್ಟು ಆವಾಗ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ ನಂತರ ಇದಕ್ಕೆ ಹುರ್ಕೊಂಡಿದ್ವಲ್ಲ ಮಡವಾಳ ಹಾಗಲಕಾಯಿ ಸಣ್ಣಗೆ ಹೆಚ್ಕೊಂಡಿರೋದನ್ನು ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಬಿಟ್ಟು ಇವಾಗ ಒಂದು ಸ್ವಲ್ಪ ಹುರ್ಕೋಬೇಕು ಮತ್ತೊಂದು ಸಾರಿ ಈರುಳ್ಳಿ ಜೊತೆ ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು. ಇವಾಗಲೇ ಬಟ್ಲಲ್ಲಿ ನಾನು ಇಟ್ಕೊಂಡಿದ್ನೆಲ್ಲ ಮಸಾಲೆ ಪೌಡರು, ಉಪ್ಪು, ಖಾರ, ಅರಿಶಿನ ಪುಡಿ, ಗುರೋಳ್ ಪುಡಿ ಅವನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಬೆಲ್ಲನ ತೊಗೊಂಡಿದ್ನೆಲ್ಲ, ಬೆಲ್ಲನ ಸೇರಿಸ್ಬೇಕು. ಬೆಲ್ಲನ ಸೇರಿಸ್ಬಿಟ್ಟು ಒಂದು ಐದು ನಿಮಿಷ ಅಥವಾ ಹತ್ತು ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಬಿಟ್ರೆ ಇದು ಪಲ್ಯ ಬೆಂದ್ಬಿಡತ್ತೆ. ಇದರಲ್ಲಿ ನಾವು ನೀರು ಯಾಕೆ ಹಾಕೋದಿಲ್ಲ ಅಂದರೆ ರುಚಿ ಜಾಸ್ತಿ ಬರೋದಿಲ್ಲ ಇದು, ಅದಕ್ಕೆ ಹೀಗಾಗಿ ನೀರು ಹಾಕೋದಿಲ್ಲ. ಬೆಲ್ಲ ಹಾಕೋದ್ರಿಂದ ಅದೇ ಕರಿಗಿನೇ ಒಂದು ಸ್ವಲ್ಪ ಅದರಲ್ಲಿ ಬೆಂದ್ಬಿಡತ್ತೆ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಗಾಗಲೇ ಪಲ್ಯ ರೆಡಿಯಾಗಿದೆ ಇದು. ಈ ಪಲ್ಯನ ನಾವೊಂದು ಈ ಮಳೆಗಾಲದಲ್ಲಿ ಸಿಗೋದ ಒಂದು ಐದಾರು ಸಾರಿ ಆದರೂ ಈ ಪಲ್ಯ ಈ ರೀತಿ ಪಲ್ಯ ಮಾಡಿರ್ತೀವಿ. ಹಾಗೆ ಫ್ರೈ ಮಾಡ್ಕೊಂಡಾದರೂ ತಿನ್ಬೋದು, ಆದರೆ ಈ ರೀತಿ ಪಲ್ಯ ಮಾಡಿದ್ರೆ ಜಾಸ್ತಿ ರುಚಿಯಾಗಿರುತ್ತೆ ಅಂತ ಇದೇ ರೀತಿ ಪಲ್ಯನ ಮಾಡ್ತೀವಿ. ನಿಮ್ಗೆ ಈ ಪಲ್ಯ ಬಗ್ಗೆ ನಿಮ್ಮ ಮಾಹಿತಿ ಇದ್ದರೆ ನಮಗೂ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಇದಕ್ಕೆ ನಾವು ಮಡವಾಳ ಹಾಗಲಕಾಯಿ ಅಂತ ಕರಿತೀವಿ. ನಿಮ್ಮ ಕಡೆ ಇದನ್ನು ಯಾವ ರೀತಿ ಕರೀತಾರೆ, ಏನಂತ ಕರೀತಾರಂತೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.